ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಮನೆಗೆ ನಾವು ಕೆಳಗಡೆ ಶಿಫ್ಟ್ ಆದಮೇಲೆ ಇದು ಸೆಕೆಂಡ್ ವಿಡಿಯೋ ಅಂತಲೇ ಹೇಳ್ಬೋದು. ಇನ್ನೂ ಸಾಮಾನುಗಳು ಅಲ್ಲಲ್ಲೇ ಇತ್ತು, ಏನು ಸಹ ಅಡ್ಜಸ್ಟ್ ಮಾಡ್ಕೊಂಡಿರಲಿಲ್ಲ. ಯಾಕೆಂದರೆ ಮೊದಲು ಇದ್ದಾಗ ನಾವು ಅಷ್ಟೊಂದು ಸಾ ಪಾತ್ರೆ ಸಾಮಾನುಗಳಾಗಿರಲಿ, ಅಡುಗೆ ಸಾಮಾನು ಏನು ಸಹ ಅಷ್ಟಷ್ಟಕ್ಕೆ ಮಾತ್ರನೇ ಇಟ್ಕೊಂಡಿದ್ವಿ. ಸೊ ಅಜ್ಜಿ ಬಂದಮೇಲೆ ಒಂದೊಂದಾಗೆ ಒಂದೊಂದಾಗೆ ತೊಗೊಳೋಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ಜಾಸ್ತಿನೇ ಆಗಿಬಿಟ್ಟಿದೆ ಸಾಮಾನು. ಎಲ್ಲಿಟ್ಟರೆ ಹೆಂಗೆ ಅಡ್ಜಸ್ಟ್ ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಆಲ್ಮೋಸ್ಟು ಒಂದು ಅರ್ಧ ಸಾಮಾನುಗಳನ್ನ ಎತ್ತಿಟ್ಬಿಟ್ಟಿದ್ದೀವಿ. ಸಾಕು, ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡ್ರಿ ಅಂತ ಹೇಳಿಬಿಟ್ಟು. ಇನ್ನು ಚಿನ್ನಿಮ್ಮ ಕೂಡ ಸ್ಕೂಲಿಗೆ ಹೊರಟಿದ್ಲು. ಸೊ ಅವಳು ಕೂಡ ಎಲ್ಲನೂ ರೆಡಿ ಮಾಡಿ, ಫಸ್ಟ್ ನಾನು ಸ್ನಾನ ಮಾಡಿಕೊಂಡು ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಸ್ವಲ್ಪ ಊಟ ಮಾಡಿಸೋಣ ಅಂತ ಕೂರಿಸಿದ್ದೆ. ಇನ್ನು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಸ್ವಲ್ಪ ಪೂಜೆನೂ ಸಹ ಮಾಡಬೇಕಿತ್ತು. ಆ್ಯಕ್ಚುಲಿ ಹೇಳಬೇಕಂತಂದರೆ ದೇವ್ರನ್ನ ಇಡೋದಕ್ಕೂ ಸಹ ನಾನೇನು ಮೊಳೆ ಹೊಡ್ಕೊಂಡಿರಲಿಲ್ಲ. ಹಳೇದೇನಿತ್ತು ಅದೇ ಮಾರ್ಕಿಗೆ ಹೊಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ಸೊ ಇನ್ನು ಚಿನ್ನಿಮನ್ ಕೂಡ ಅಜ್ಜಿ ನಾನೇ ಬಿಟ್ಟು ಬರ್ತೀನಿ ಅಂತ ಹೋದರು. ಯಾಕಂದರೆ ಅವರು ಕೂಡ ಮನೆಯಲ್ಲೇ ಇದ್ದು ಬೇಜಾರಾಗಿರುತ್ತೆ. ಸೊ ಅವರು ನಾನೇ ಬಿಟ್ಟು ಬರ್ತೀನಿ ಅಂತಲೂ ಸಹ ಅವಳನ್ನ ಕರ್ಕೊಂಡೋದ್ರು. ಸೊ ಇನ್ನು ಚಿನ್ನಿಮಗೆ ಊಟ ಮಾಡ್ಸೋಕ್ಕೆ ಅದಕ್ಕೆ ಇದಕ್ಕೆ ಒಂದು ಡೋರಾನ ಹಾಕ್ಕೊಂಡು ಕೂತಿರ್ತೀನಿ, ಚಿಂಟು ಟಿ ವಿನ. ಸೊ ಇತ್ತೀಚೆಗೆ ಹಾಕ್ತಾ ಇರೋದು ಅವಳಿಗೆ ಟಿ ವಿನ. ಜಾಸ್ತಿ ಸ್ವಲ್ಪ ಮೊಬೈಲ್ ಅಡಿಕ್ಟ್ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಟಿ ವಿನಾದರೂ ಅಭ್ಯಾಸ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಟಿ ವಿನ ತೋರಿಸ್ತಾ ಇದ್ದೆ. ಸೊ ಇನ್ನು ಈ ಫೋಟೋ ಬಂದ್ಬಿಟ್ಟು ಮೊದಲು ಕೂಡ ಇಲ್ಲೇ ನಾವು ಹಾಕಿದ್ದು, ಇದೇ ಫೋಟೋನ ಅಲ್ಲೇ ಹಾಕಿದ್ದೀನಿ. ಹಾಗೆ ನಮ್ಮದು ಗಡಿಯಾರ ಕೂಡ ಕೆಟ್ಟೋಗ್ಬಿಟ್ಟಿತ್ತು. ಇನ್ನು ಒಡೆದೋಗಿರೋ ಗಡಿಯಾರನ ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ಸಹ ತೆಗೆದ್ಬಿಟ್ಟು ಇದೊಂದು ಹೊಸ ಗಡಿಯಾರನ ತೊಗೊಂಡು ಬಂದಿದ್ದಾಯಿತು. ಇನ್ನು ಆ ಫ್ರೋ ಫೋಟೋ ಫ್ರೇಮ್ ಬಂದುಬಿಟ್ಟು ಚಿನ್ನಮ್ಮ ಫೈವ್ ಮಂತ್ ಬೇಬಿ ಇದ್ದಾಗ ನವೀನ್ ಅವರ ಅತ್ತಿಗೆದು ಸೀಮಂತ ಟೈಮಲ್ಲಿ ತೆಗ್ಸಿರೋಂತಹ ಫೋಟೋ ಅದು. ಚಿನ್ನಮ್ಮ ಬರೀ ಜಸ್ಟ್ ಇನ್ನು ಫೈವ್ ಮಂತ್ ಅಷ್ಟೇ ಅವಳಿಗೆ. ಇನ್ನು ಡೈರೆಕ್ಟ್ ಪ್ರಸಾದ ಕೂಡ ಮಾಡಿದ್ದೆ, ಅದನ್ನು ಸಹ ಪೂಜೆ ಎಲ್ಲ ಮಾಡಿಕೊಂಡು ಸಹ ಬಂದೆ. ಮನೆ ಇಲ್ಲಿಗೆ ಶಾಪಿಗೆ ಪೂಜೆ ಮಾಡೋಕ್ಕಿಂತ ಮುಂಚೆನೇ ನಾನು ಆ ಶಾಪಿಗೆ ಬಂದಿದ್ದೆ, ಕೆಳಗಡೆ ಬಂದಿದ್ದೆ ಅಂಗಡಿಗೆ ಸ್ವಲ್ಪ ಹಾಲು ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ಬಟ್ ಅದು ನಾನು ರನ್ ಕೊಟ್ಟು ಹೋಗಿದ್ದೆ, ಬಟ್ ಕಟ್ಟಾಗಿತ್ತು. ಸೊ ನವೀನವ್ರು ಕೂಡ ಹೋಗೋಕ್ಕಿಂತ ಮುಂಚೆ ಬಂದುಬಿಟ್ಟು ನಾ ಫ್ರಂಟ್ ಕಂಪ್ಲೀಟ್ ಮಾಡಿ. ಸೊ ಇದ್ರ ಹಿಂದಿನ ವೀಡಿಯೋ ನೋಡಿದರೆ, ಕಂಟಿನ್ಯೂ ವೀಡಿಯೋ ನಿಮಗೆ ಗೊತ್ತಿರುತ್ತೆ, ನಾವು ನೈಟ್ ಇದನ್ನು ವರ್ಕ್ ಮಾಡ್ತಾ ಇದ್ವಿ. ಸೊ ಇದು ಮಾರ್ನಿಂಗ್ ಬಂದುಬಿಟ್ಟು ಹಾಗೆ ಕಂಟಿನ್ಯೂ ಮಾಡ್ತಾ ಇರೋದು ವೀಡಿಯೋನ. ಇದ್ರ ಹಿಂದಿನ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಸೊ ಕಂಟಿನ್ಯೂ ಆಗಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತೇಳಿ ಡೈಲಿ ವಿಡಿಯೋನ ಮಾಡಿ ಇಟ್ಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಗೈಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಿಮಗೆ ಯೂಸ್ಫುಲ್ ಅನಿಸಿದರೆ ಡಿಸೈನ್ಗಳಾಗಿರ್ಬೋದು, ಇನ್ನು ಇದು ಇದ್ರದ್ದು ಮುಂದೆ ಕಂಟಿನ್ಯೂ ವೀಡಿಯೋದಲ್ಲಿ ಡಿಸೈನ್ಗಳು ಸಹ ಬರುತ್ತೆ. ವಿತ್ ಪ್ರೈಸ್ ಕೂಡ ಹೇಳ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿರುವಂತಹ ಡಿಸೈನ್ಗಳು ಹೇಳಬೇಕಂತಂದರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸಿಂದ ನಿಮಗೆ ಒಂದು ಏಯ್ಟ್ ಫಿಫ್ಟಿ ನೈನ್ ಹಂಡ್ರೆಡ್ ರುಪೀಸ್ವರೆಗೂ ಸಹ ಡಿಸೈನ್ಸ್ ಇದೆ. ಸಿಂಪಲಾಗಿದೆ. ಹಾಗೆ ಯೂನಿಕ್ಕಾಗಿ ಕೂಡ ಇರುತ್ತೆ ಡಿಸೈನು. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಡಿಸೈನ್ ಬೇಕು ಅನ್ನೋದಾದರೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಕ್ರೇಪ್ ಸಿಲ್ಕು ಆ ಥರ ಇವಾಗ ಏನೇನೋ ಸಿಲ್ಕ್ಗಳು ಬಂದಿದ್ದಾವಲ್ಲ ಸೀರೆಗಳಲ್ಲಿ, ಸೊ ಅದರಲ್ಲಿ ಇದು ಕೂಡ ಒಂದು. ಎಷ್ಟು ತೆಳ್ಳಗಿದೆ ಅಂತಂದರೆ ನೀವು ನೋಡಿದ್ರೆ ಗೊತ್ತಾಗುತ್ತೆ, ನನ್ನ ಕೈ ಕೂಡ ಕಾಣಿಸ್ತಾ ಇದೆ, ಅಷ್ಟು ತೆಳ್ಳಗಿದೆ. ಇನ್ನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನೈಟ್ ಆಗಿತ್ತು, ನಾನು ಇಲ್ಲೇ ಶಾಪಲ್ಲೇ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೆ ಎಡಿಟ್ ಮಾಡಿಕೊಂಡು. ಸೊ ಮಷಿನ್ ಸೌಂಡ್ ಕೂಡ ಕೇಳ್ತಾ ಇದೆ, ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸೊ ನಾನು ಯಾವುದೇ ರೀತಿ ಚೆಕ್ ಮಾಡೋದು ಅದೆಲ್ಲ ಏನೂ ಸಹ ಮಾಡಿಲ್ಲ, ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಇನ್ನೇನು ನಾನು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಜ್ಜಿ ಬೈತಾಯಿದ್ರು, ಕೆಳಗಡೆ ಯಾಕೆ ಬಂದೆ, ಪೂಜೆ ಮಾಡಿ ಬರ್ಬೇಕು ತಾನೇ ಕೆಳಗಡೆ ಒಂದೇ ಸರ್ತಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇಲ್ಲ ಹಾಲು ತರಕ್ಕೆ ಬಂದೆ ಅಂತ ಹೇಳ್ಬಿಟ್ಟು ನಾನು ಅಜ್ಜಿ ಜೊತೆಲೇ ಮೇಲೆ ಹೋದ್ವಿ. ಇನ್ನು ರನ್ ಕೊಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ರನ್ ಕೊಟ್ಟು ಹೋಗ್ತಾ ಇದ್ದೀನಿ. ಇದರಲ್ಲಿ ಚಿಕ್ಕ ಚಿಕ್ಕ ಬುಟ್ಟ ಬರುತ್ತೆ, ಸ್ಲೀವ್ ಫುಲ್ಲು ಈ ಥರ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪೂಜೆ ಎಲ್ಲ ಮಾಡಿ ಹೋಗಿ ಆದಮೇಲೆ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ನಾನು ಮೇಲ್ಗಡೆ ಬಂದಾಗ. ನಾನು ದೀಪ ಅಂಟಿಸಿದ್ದು ಬಂದ್ಬಿಟ್ಟು ಒಂಬತ್ತು ಮುಕ್ಕಾಲಿಗೆ ನಾನು ಆ ದೀಪ ಅಂಟಿಸಿದ್ದು. ಚಿಕ್ಕದು ಒಂದು ಕಾಮಾಕ್ಷಿ ದೀಪ ಹಚ್ಚಿದ್ದು. ಸೊ ನೋಡ್ತಾ ಇರ್ಬೋದು, ದೇವ್ರ ನೀಡೋಕ್ಕೆ ಇದನ್ನೊಂದು ಏನೋ ಹಳೇದು ಏನಿತ್ತು ಆ ಹೋಲು, ಅದೇ ಹೋಲಿಗೆನೆ ಹೊಡ್ಕೊಂಡಿದ್ವಿ, ಮತ್ತು ಎಲ್ಲೂ ಸಹ ಎಕ್ಸ್ಟ್ರಾ ಹೋಲ್ ಮಾಡ್ಕೊಂಡಿಲ್ಲ. ಸೊ ಇದೊಂದು ಕರ್ಚೀಫ್ನ ಹಾಕ್ಬಿಟ್ಟು ಇಟ್ಟಿದ್ದೀನಿ ಇಲ್ಲೇ ನಮ್ಮ ಮೇಲ್ಗಡೆ ಒಂದು ಟೇಬಲ್ ಮೇಲ್ಗಡೆ. ಯಾಕೆಂದರೆ ದೇವ್ರ ನೀಡೋದಕ್ಕೆ ಏನೂ ಸಹ ಮೊಳೆ ಹೊಡ್ಕೊಂಡಿರಲಿಲ್ಲ. ಇದನ್ನು ಹೊಡ್ಕೊಟ್ಟಾಗ ನವೀನ್ ಅವರು ಇನ್ನೊಂದು ಮೊಳೆ ಹೊಡಿಬೇಕಿತ್ತು, ನಾನು ಕೆಳಗಡೆ ಬಿದ್ದೋಗ್ಬಿಟ್ರೆ ಏನು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ದೇವ್ರ ಫೋಟೋ ಏನೂ ಇಟ್ಟಿರಲಿಲ್ಲ, ಇಲ್ಲೇ ಕೆಳಗಡೆ ಇಟ್ಬಿಟ್ಟು ಪೂಜೆನ ಮಾಡಿ ಆವತ್ತಿನ ದಿನ ಮುಗಿಸಿದೆ. ಸೊ ಆವತ್ತಿನ ದಿನ ಮತ್ತೆ ನಾನು ಈವ್ನಿಂಗು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಕಸ್ಟಮರ್ ಬರ್ತೀನಿ ಬ್ಲೌಸ್ನ ತೊಗೊಂಡು ಹೋಗೋಕೆ, ಎಷ್ಟಾಗಿದೆಯೋ ಅಷ್ಟು ಕೊಡಿ ಅಂತ ಹೇಳಿದರು. ಸೊ ಮದುವೆ ಬ್ಲೌಸ್ಗಳಾಗಿರೋದ್ರಿಂದ ಅಷ್ಟು ಒಂದೇ ಸಲ ಒಂದೇ ದಿನ ಒಬ್ಬರದೇ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಅವ್ರದ್ದು ಮೂರು ನಾಲ್ಕು ಐದು ಆ ಥರ ತ್ರೀ ಡೇಸ್ಗೆ ಒನ್ಸು ಫೋರ್ ಡೇಸ್ಗೆ ಒನ್ಸು ಇದು ಈ ಥರ ಕ್ಲಿಯರ್ ಮಾಡ್ಕೊತಾ ಇದ್ದೆ. ಪಾಪ ಇವ್ರು ಹೇಳಬೇಕಂದ್ರೆ ಹೆಚ್ಚು ಕಮ್ಮಿ ಒಂದು ಮಂತ್ ಮುಂಚೆನೇ ಕೊಟ್ಟಿದ್ದರು, ಆಷಾಢ ಟೈಮಲ್ಲೇ ಕೊಟ್ಟಿದ್ದರು. ಮುಹೂರ್ತ ಬ್ಲೌಸ್ ಬಿಟ್ಟು ಮಿಕ್ಕಿರೋದೆಲ್ಲನೂ ಸಹ ಮುಂಚೆನೇ ಕೊಟ್ಟಿದ್ದರು. ಬಟ್ ನಾನೇ ಡಿಲೇ ಮಾಡಿಕೊಂಡೆ, ಹೇಳಬೇಕಾದ್ರೆ ಇನ್ನೂ ಟೈಮ್ ಇದೆಯಲ್ಲ ಬಿಡು, ಹಾಕೋಣ ಹಾಕೋಣ ಅಂತ ಹೇಳಿಬಿಟ್ಟು ನಾನೇ ಡಿಲೇ ಮಾಡ್ಕೊತ ಬಂದೆ. ಬಟ್ ಇವಾಗ ಫುಲ್ ಕುತ್ತಿಗೆ ಬಂದಿರೋ ಥರ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟ್ ಮಾಡ್ತಾ ಬರ್ತಾಯಿದ್ದೀನಿ. ಇವತ್ತು ಎರಡು ಬ್ಲೌಸ್ ಕಂಪ್ಲೀಟ್ ಮಾಡಿಬಿಟ್ರೆ ಫುಲ್ ಮುಗ್ದೋಗ್ಬಿಡುತ್ತೆ ಅವ್ರದ್ದು ಬ್ಲೌಸು, ಯಾವುದೇ ರೀತಿಯಾಗಿ ಪೆಂಡಿಂಗ್ ಇರೋದಿಲ್ಲ. ಸೊ ಇನ್ನೊಂದು ತ್ರೀ ಬ್ಲೌಸ್ ಇದೆ ಅಷ್ಟೇ, ಅವ್ರ ಅಮ್ಮಂದು ಎರಡಿದೆ, ಅವರದ್ದು ಮದುವೆ ಹುಡುಗಿದು ಒಂದಿದೆ ಮುಹೂರ್ತಮ್ದು. ಸೊ ಅಷ್ಟು ಮುಗಿಸ್ಬಿಟ್ರೆ ನಮ್ಗೆ ಯಾವುದೇ ರೀತಿಯಾಗಿ ಬ್ಲೌಸ್ ಇರೋದಿಲ್ಲ, ಫುಲ್ ಕಂಪ್ಲೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೊ ಫಸ್ಟ್ ಒನ್ನು ಟಿಶ್ಯೂ ಸ್ಯಾರಿದೆ ಏನು ತೋರಿಸಿದ್ನಲ್ಲ ಶಂಕು ಡಿಸೈನು, ಅದು ಬಂದ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಬರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಇದು ಕೂಡ ಸೇಮ್ ಫೈವ್ ಹಂಡ್ರೆಡ್ ರುಪೀಸಲ್ಲೇ ಬರುತ್ತೆ. ಡಿಸೈನ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ನನಗೆ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಎಷ್ಟಾಗುತ್ತೋ ಅಷ್ಟು ಹತ್ತಿರದಿಂದ ಅಷ್ಟು ಕ್ಲಿಯರಾಗಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಇಲ್ಲಿ ಸ್ಟೋನ್ ಕೂಡ ಕೊಟ್ಟಿದ್ದೀನಿ, ಅಲ್ಲಿ ವರ್ಕ್ ಆಲ್ರೆಡಿ ಬಂದಿದೆ. ಬಟ್ ನಾನು ಕೂಡ ಆ ಸ್ಯಾರಿ ಕಲರ್ಗಿಂತ ಒಂದು ಶೇಡು ಡಾರ್ಕ್ ಕಲರ್ನ ಸ್ಟೋನ್ನ ತೊಗೊಂಡ್ಬಿಟ್ಟು ಆ ಸ್ಟೋನ್ನ ಹಾಕಿ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುವಂತಹ ಡಿಸೈನ್ ಹೇಳಬೇಕಂದ್ರೆ. ಸ್ಲೀವ್ಸಲ್ಲಾದ್ರೂ ಸಹ ಸೇಮ್ ನೆಕ್ ಲೈನ್ ಕೊಟ್ಟಿದ್ದೀನಿ. ಇದೊಂದು ಬುಟ್ಟನ ಸೆಂಟರ್ ಬುಟ್ಟನ ಆ್ಯಡ್ ಮಾಡಿದ್ದೀನಿ. ಇನ್ನು ಸ್ಲೀವ್ಸ್ಗೆ ಫುಲ್ ಬುಟ್ಟ ಬುಟ್ಟ ಕೊಡ್ಬೋದಿತ್ತು, ಬಟ್ ಎಲ್ಲನೂ ಸಹ ಅದೇ ಥರ ಸೇಮ್ ಪ್ಯಾಟ್ರನ್ನಲ್ಲಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಬುಟ್ಟನ ಕೊಟ್ಟಿಲ್ಲ. ಯಾಕಂದರೆ ಇದು ಒಂಥರ Full pure Mysuru Mysuru silk ಕೂಡ ಅಲ್ಲ, ಈ ಕಡೆ ಆ ಕ್ರೇಪ್ ಸಿಲ್ಕ್ ಕೂಡ ಅಲ್ಲ, ಏನೋ ಒಂಥರ ಡಿಫ್ರೆಂಟ್ ಇತ್ತು. ಫುಲ್ಲು ಸ್ಮೂತಾಗಿತ್ತು, ಫುಲ್ಲು ಸೆನ್ಸಿಟಿವ್ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಮತ್ತೆ ರಿಂಗಲ್ಸ್ ಬಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು, ಯಾವುದೇ ರೀತಿಯಾಗಿ ರಿಂಗಲ್ಸ್ ಬರಲ್ಲ, ನಾನು ಹಾಕಿರೋದು ಯಾವುದು ಕೂಡ ಬಂದಿಲ್ಲ ರಿಂಗಲ್ಸ್. ಬಟ್ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಸೆಂಟರ್ ಬುಟ್ಟ ಕೊಟ್ಬಿಟ್ಟು ಫಿನಿಶ್ ಮಾಡಿದೆ. ಅದಾದಮೇಲೆ ಇದೊಂದು ಬ್ಲೌಸ್ ಡಿಸೈನ್ ನೋಡ್ತಾ ಇರ್ಬೋದು. ಸಿಂಪಲ್ ಅಂದರೆ ಹೆವಿ ಸಿಂಪಲ್ಲಾಗೆ ಕೇಳಿದ್ರು ಅವರು, ಹುಡುಗಿ ಅವರಮ್ಮ. ಸೊ ಇದು ಕೂಡ ಸಿಂಪಲ್ಲಾಗಿ ಬಲ್ಬ್ ಶೇಪಲ್ಲಿ ಹಾಕಿರುವಂತಹ ಡಿಸೈನು. ಸೆಂಟ್ರಲ್ಲಿ ಒಂದೊಂದು ಗ್ರೀನ್ ಕಲರ್ ಸ್ಟೋನ್ನ ಕೊಟ್ಟಿದ್ದೀನಿ. ಸ್ಯಾರಿ ಬಂದ್ಬಿಟ್ಟು ಡಾರ್ಕ್ ಮೆಂತೆ ಕಲರಲ್ಲಿ ಇತ್ತು ಹೇಳ್ಬೇಕಂತಂದರೆ. ಸೊ ನೋಡ್ತಾ ಇರ್ಬೋದು, ಈ ಥರ ಇದೆ. ಸೊ ಅವ್ರು ಯಾವ ಡಿಸೈನ್ ಸೆಲೆಕ್ಟ್ ಮಾಡಿಕೊಟ್ಟಿದ್ರು ಅದೇ ಡಿಸೈನೇ ಸಿಂಪಲಾಗಿ ಬೇಕು ಅಂದಿದ್ದಕ್ಕೆ ಸಿಂಪಲಾಗಿ ಹಾಕಿದ್ದೀನಿ. ಇನ್ನು ಸ್ಲೀವ್ಸ್ ಅಂತ ಬಂದರೆ ನಿಮ್ಗೆ ಫುಲ್ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬೇಕು ಅಂದರೆ ನೀವು ಕೂಡ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬೋದು. ಸೊ ಇನ್ನು ಇದರಲ್ಲಿ ಸ್ಲೀವ್ಸ್ ಅಂತ ಬಂದರೆ ಆ ಸ್ಲೀವ್ಸಲ್ಲಿ ಕೂಡ ಬಾರ್ಡ್ರ್ ಲೈನು ಸೆಂಟರ್ ಬುಟ್ಟನ ಕೊಟ್ಟಿದ್ದೀನಿ. ಹಾಂ, ನೋಡ್ತಾ ಇರ್ಬೋದು. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ನೀವು ಕೂಡ ವರ್ಕ್ನ ಹಾಕಿಸ್ಕೊಳ್ಬೋದು. ಸೊ ಹಾಗೆ ಕೆಲವೊಂದು ಊರ ಕಡೆ ನನಗೆ ಕಾಲ್ ಬಂದಿರೋ ಪ್ರಕಾರ ಸ್ವಲ್ಪ ಅಕ್ಕ ನಮ್ಮೂರಲ್ಲಿ ಕೊರಿಯರ್ ಫೆಸಿಲಿಟೀಸ್ ಇಲ್ಲ, ಎರಡು ಮೂರು ಊರ ಕಡೆ ಸೇರಿಬಿಟ್ಟು ನಮಗೆ ಒಂದು ಕೊರಿಯರ್ ಒಂದು ಪೋಸ್ಟ್ ಆಫೀಸ್ ಇದೆ, ಸ್ವಲ್ಪ ಲೇಟ್ ಆಗುತ್ತೆ ಬರೋದು. ನನಗಲ್ಲಿ ತಲುಪಿದಾದಮೇಲೆ ಸ್ವಲ್ಪ ಬೇಗನೆ ವರ್ಕಾಗಿ ಕಳಿಸಿ ಅಂತ ಕೇಳಿದ್ದಾರೆ. ಸೊ ಒಂದ್ಸಲ ಕೂಡ ಕಳಿಸಿದ್ವಿ, ನಾವು ಬಸ್ಸಿಗೆ ಇಟ್ಬಿಟ್ಟು ಕಳಿಸಿದ್ವಿ, ಪೋಸ್ಟ್ ಆಫೀಸ್ಗೆ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಬಸ್ಸಿಗೆ ಇಟ್ಬಿಟ್ಟು ಕಳಿಸಿದ್ದೆ. ಸೊ ಅವ್ರು ಅದನ್ನ ಕಲೆಕ್ಟ್ ಮಾಡ್ಕೊಂಡಿದ್ರು ಆ್ಯಕ್ಚುಲಿ ಹೇಳಬೇಕಂತಂದರೆ. ಸೊ ಈ ಸಲಿನೂ ಕೂಡ ಅದೇ ಥರ ಮಾಡಿದ್ರೆ ಆಯಿತು ಅಂತ ಸುಮ್ಮನೆ ಆದ್ವಿ. ಯಾಕಂದರೆ ನಮಗೆ ಬರೋಕ್ಕೇನೆ ಟೆನ್ ಟು ಫಿಫ್ಟೀನ್ ಡೇಸ್ ಆಗುತ್ತೆ ಅಂತ ಹೇಳಿದ್ರು ಅವರು. ಸೊ ನೋಡೋಣ ಅಂತ ನಾನು ಕೂಡ ಸುಮ್ಮನೆ ಆದೆ. ಸೊ ಇದು ಬಂದ್ಬಿಟ್ಟು ಪಿಕಾಕ್ ಡಿಸೈನು. ಇದು ಆ್ಯಕ್ಚುಲಿ ಸ್ವಲ್ಪ ಲೈಟ್ ಕಲರ್ ಬರುತ್ತೆ, ಬಟ್ ವಿಡಿಯೋದಲ್ಲಿ ಸ್ವಲ್ಪ ಡಾರ್ಕ್ ಕಾಣಿಸ್ತಾ ಇದೆ ಅಷ್ಟೇ. ತುಂಬಾ ಚೆನ್ನಾಗಿರುವಂತಹ ಡಿಸೈನು. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಏಯ್ಟ್ ಫಿಫ್ಟಿಯಿಂದ ತೌಸಂಡ್ವರೆಗೂ ಸಹ ಮಾಡ್ಬೋದು. ಎಲ್ಲನೂ ಸಹ ಸ್ಲೀವ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ ಥರ ಬರುತ್ತೆ ಸ್ಲೀವ್ಸು, ಲಾಂಗ್ ಸ್ಲೀವ್ಸು, ಶಾರ್ಟು ನೋಡಿಕೊಂಡು ಪ್ರೈಸ್ನ ಫಿಕ್ಸ್ ಮಾಡಬೇಕಾಗುತ್ತೆ. ಇದು ಬಂದ್ಬಿಟ್ಟು ಬಾರ್ಡರ್ ಲೈನ್ ಬಂದು ಬುಟ್ಟ ಬಂದಿದ್ದು ಏಯ್ಟ್ ಫಿಫ್ಟಿ ರುಪೀಸ್ನ ಈ ಒಂದು ಡಿಸೈನ್ಗೆ ಆ ಪ್ರೈಸ್ನ ಫಿಕ್ಸ್ ಮಾಡಿರೋವಂಥದ್ದು. ಯಾವುದೇ ರೀತಿಯಾಗಿ ಸ್ಟೋನ್ ಚೈನ್, ಬಾಲ್ ಚೈನ್ ಯಾವುದೂ ಕೂಡ ಇವ್ರು ಹಾಕ್ಸಿಲ್ಲ. ಯಾಕೆಂದರೆ ತುಂಬಾ ಸೊ ಅಂದರೆ ಮಷಿನ್ ವರ್ಕ್ ಅಂದರೆ ತುಂಬ ದಿನ ಬಾಳಿಕೆ ಬರುತ್ತೆ, ಬಟ್ ಅದ್ರ ಮೇಲೆ ಹಾಕಿರೋ ಸ್ಟೋನ್ ಚೈನು ಬಾಲ್ ಚೈನು ಅಷ್ಟೊಂದು ಬಾಳಿಕೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಕೂಡ ಸ್ಟೋನ್ ಚೈನ್ ಬಾಲ್ ಚೈನ್ ಅಷ್ಟೊಂದು ಪ್ರಿಫರ್ ಮಾಡಬೇಡಿ. ನಾನು ಅವರಾಗ ಅವರೇ ಕೇಳಿದರೆ ಮಾತ್ರ ಹಾಕ್ತೀನಿ, ನಾನಾಗ ನಾನು ಯಾರಿಗೂ ಕೂಡ ಪ್ರಿಫರ್ ಮಾಡೋಕ್ಕೆ ಹೋಗಲ್ಲ ಸ್ಟೋನ್ ಚೈನ್ ಹಾಕ್ಸ್ಕೊಳ್ಳಿ, ಬಾಲ್ ಚೈನ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನಾನು ಬರೀ ಇಲ್ಲಿ ಸ್ಟೋನ್ಸ್ ಮಾತ್ರ ಆ್ಯಡ್ ಮಾಡಿದ್ರೆ, ಯಾಕಂದರೆ ಅದು ರಿಮೂವ್ ಆದರೆ ನಾವು ಮತ್ತೆ ಹಾಕ್ಕೊಳ್ಬೋದು. But stone chain ball chain ಪದೇ ಪದೇ ಚೇಂಜ್ ಮಾಡಲಿಕ್ಕಾಗಲ್ಲ, ಕ್ಲಾತ್ ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಇರುತ್ತೆ ಪದೇ ಪದೇ ರಿಮೂವ್ ಮಾಡಿ ಹಾಕಲಿಕ್ಕೆ. ಸೊ ಇಲ್ಲಿ ಸ್ಟೋನ್ಸ್ ಮಾತ್ರ ನಾನು ಹಾಕಿರೋವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ಬಂದುಬಿಟ್ಟು ಫ್ರಂಟಲ್ಲಿ ಕೂಡ ಸೇಮ್ ನೆಕ್ ಲೈನ್ ಕೂಡ ಬಂದಿದೆ, ನೋಡ್ತಾ ಇರ್ಬೋದು. ಸೊ ಈ ಥರ ಬಂದಿದೆ. ಸೆಂಟ್ರಲ್ ಸೆಂಟ್ರಲ್ಲಿ ಚಿಕ್ಕ ಚಿಕ್ಕ ಪಿಕಾಕುಗಳನ್ನ ಸಹ ಆ್ಯಡ್ ಮಾಡಿದ್ದಾರೆ. ಸೇಮ್ ಅದ್ರದ್ದು ಈ ಡಿಸೈನ್ಗೆ ಬಂದ್ಬಿಟ್ಟು ಸೇಮ್ ಹೈಲೈಟೇ ಅದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಬ್ಯಾಕಲ್ಲಿ ಕೂಡ ಪಿಕಾಕ್ ಡಿಸೈನೇ ಬಂದಿರೋ ಅಂಥದ್ದು. ತುಂಬಾ ಯೂನಿಕಾಗಿ ಕಾಣಿಸುತ್ತೆ. ನೀವು ಕ್ಯಾಮ್ರಾದಲ್ಲಿ ಯಾವ ಥರ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ಡೈರೆಕ್ಟ್ ಮಾತ್ರ ಅವ್ರ ಕಸ್ಟಮರ್ ತುಂಬಾ ಇಷ್ಟಪಟ್ಟು ತೊಗೊಂಡೋದ್ರು, ಇದು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಬಂದ್ಬಿಟ್ಟು ಟೇಪ್ ಬಾರ್ಡ್ರ್ ಬಂದಿತ್ತು, ಮೈಸೂರು ಸಿಲ್ಕ್ ಸ್ಯಾರಿ ಥರ ನಾರ್ಮಲ್ ಸೆಮಿ ಸಿಲ್ಕ್ ಬರುತ್ತಲ್ಲ, ಸೊ ಆ ಥರ ಸ್ಯಾರಿ ಹೇಳ್ಬೇಕಂದ್ರೆ ಟೇಪ್ ಬಾರ್ಡ್ರ್ ಬಂದಿರೋದ್ರಿಂದ ಅಷ್ಟೊಂದು ನನಗೇನು ಬಾರ್ಡ್ರ್ ಮೇಲೆ ಹಾಕಿದ್ರೆ ವರ್ಕು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ನಾರ್ಮಲಾಗಿ ಬಾರ್ಡ್ರ್ ಲೈನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಬಾರ್ಡ್ರ್ ಬಿಟ್ಟು ಮೇಲ್ಗಡೆ ವರ್ಕ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಚಿಕ್ಕ ಚಿಕ್ಕದಾಗಿ ಚಿಟ್ಟಸ್ನ ಕೊಟ್ಟಿದ್ದೀನಿ, ಯಾಕೆಂದರೆ ಅದು ಅದರಲ್ಲೇ ಬಂದಿತ್ತು ಹೇಳಬೇಕಂದ್ರೆ ಡಿಸೈನಲ್ಲಿ. ಸೊ ಅದಕ್ಕೋಸ್ಕರ ಅದನ್ನೇ ಕೊಟ್ಕೊಂಡಿದ್ದೀನಿ. ಇನ್ನು ಸ್ಲೀವ್ ಫುಲ್ಲು ಲೈನ್ ವರ್ಕ್ ಬೇಕು ಅಥವಾ ಫುಲ್ ಕವರ್ ಆಗೋ ಥರ ಬೇಕು ಅನ್ನೋದು ನಿಮಗೆ ಅದ್ರ ಮೇಲೆ ಎಷ್ಟು ಟೈಮ್ ಇಡಿಸುತ್ತೆ, ಡಿಸೈನ್ ಯಾವ ಥರ ಇರುತ್ತೆ, ಎಷ್ಟು ಹೆವಿ ಇರುತ್ತೋ ಸೊ ಅದ್ರ ಮೇಲೆ ಪ್ರೈಸು ಫಿಕ್ಸ್ ಆಗ್ತಾ ಹೋಗುತ್ತೆ. ಇನ್ನೊಂದು ಬಂದ್ಬಿಟ್ಟು ಈ ಒಂದು ರಾಮ ಡಾರ್ಕ್ ರಾಮ ಗ್ರೀನ್ ಕಲರು ಮತ್ತು ನವಿ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಇರೋವಂಥದ್ದು. ಇದು ಕೂಡ ಅಷ್ಟೇ, ಇದು ಕಲರ್ ಕಾಂಬಿನೇಷನ್ ಸ್ವಲ್ಪ ಲೈಟ್ ಅಥವಾ ಡಾರ್ಕ್ ಕಲರಲ್ಲಿ ಇದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ ಹೇಳಬೇಕಂತಂದರೆ. ಇದು ಕೂಡ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ, ಬಟ್ ಕಲರ್ ಕಾಂಬಿನೇಷನ್ ಸ್ವಲ್ಪ ಡಾರ್ಕ್ ಕಲರೇ ಇರೋದ್ರಿಂದ ಅಷ್ಟೊಂದು ಹೈಲೈಟ್ ಆಗ್ತಾ ಇಲ್ಲ ಅಷ್ಟೇ. ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಆಗಲೇ ತುಂಬ ಇಷ್ಟ ಕೂಡ ಆಯಿತು ನನಗೆ. ಯಾಕಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿಲ್ಲ ಅನ್ನೋದನ್ನು ಬಿಟ್ಟರೆ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಹೇಳಬೇಕು ಅಂತಂದರೆ. ಸೊ ಅದಕ್ಕೋಸ್ಕರ ಡಿಸೈನು ಎಷ್ಟೇ ಚೆನ್ನಾಗಿದ್ರೂ ಚೆನ್ನಾಗಿಲ್ಲ ಅಂದ್ರೂ ಸಹ ಕಲರ್ ಕಾಂಬಿನೇಷನ್ ಮೇಲೆ ಮ್ಯಾಟ್ರ್ ಆಗುತ್ತೆ. ಕಲರ್ ಕಾಂಬಿನೇಷನ್ ಯಾವ ಥರ ಇರುತ್ತೆ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಹೇಳ್ಬೇಕಂತಂದರೆ. ಸೊ ನೀವು ಕೂಡ ಏನಾದರೂ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೆ ಕಲರ್ ಕಾಂಬಿನೇಷನ್ ನೋಡಿ ಯಾವ ಥರ ಹಾಕಿದ್ರೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಬಿಟ್ಟು ನೀವು ವರ್ಕ್ನ ಹಾಕಿಸ್ಕೊಳ್ಬೋದು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love. ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.